ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರೇ ಹಾಗೂ KPTCL ಮತ್ತು ಎಸ್ಕಾಂ ಗುತ್ತಿಗೆ ನೌಕರರ ರಾಜ್ಯ ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಪದಾಧಿಕಾರಿಗಳೇ, ಈ ದಿನ ನಾವು KPTCL ಗುತ್ತಿಗೆ ನೌಕರರ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಇದು ಬಹಳಷ್ಟು ವರ್ಷಗಳಿಂದ KPTCL ಮತ್ತು ಎಸ್ಕಾಂ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಗುತ್ತಿಗೆ ನೌಕರರು ಜೀತದ ಆಳುಗಳ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪ್ರಾಣಾಪಾಯದಲ್ಲಿರ್ತಕ್ಕಂಥ ಇಂತಹ ನೌಕರರನ್ನ ಸ್ಟೇಷನ್ ಆಪರೇಟರ್ಸ್ ಇರ್ಬೋದು, ಸ್ಟೇಷನ್ ಹೆಲ್ಪರ್ ಇರ್ಬೋದು, ಗ್ಯಾಂಗ್ಮ್ಯಾನ್ ಇರ್ಬೋದು, ಮೀಟರ್ ರೀಡರ್ಸ್ ಇರ್ಬೋದು, ಚಾಲಕರು ಇರ್ಬೋದು ಮತ್ತು ಮತ್ತಿತರ ನೌಕರರಿರ್ಬೋದು, ಪ್ರಾಣಾಪಾಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. 15 ದಿನ ಅಥವಾ ಒಂದು ವಾರಕ್ಕೆ ಒಂದೊಂದು ಸಾವಾಗ್ತಾ ಇದೆ. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ಹಾಗಾಗಿ ಪ್ರಾಣಾಪಾಯದಲ್ಲಿರ್ತಕ್ಕಂಥ ಇಂತಹ ನೌಕರರನ್ನ ಒಳಗುತ್ತಿಗೆ ಮಾಡಿಕೊಡಿ ಅಂತ ಅಂದ್ಬಿಟ್ಟು 2023 ಆಗಸ್ಟ್ 10, 11, 12, 13, 14 ತಾರೀಕು ತನಕ 5 ದಿನಗಳ ಕಾಲ ಸತತವಾಗಿ ಹೋರಾಟವನ್ನು ಮಾಡಿದ್ದು. 5,000ಕ್ಕೂ ಹೆಚ್ಚು ನೌಕರರು ಸೇರಿ ಹೋರಾಟವನ್ನು ಮಾಡಿದ್ದು. ಮಾನ್ಯ ಇಂಧನ ಸಚಿವರು ನಮ್ಮನ್ನ ಕರೆಸಿ ವಿಧಾನಸೌಧಕ್ಕೆ ನಿಮ್ಮ ಬೇಡಿಕೆಗಳನ್ನ ಹಂತ ಹಂತವಾಗಿ ಈಡೇರಿಕೆ ಮಾಡಿಕೊಡ್ತೀವಿ ಅಂತ ಆಶ್ವಾಸನೆಯನ್ನ ಕೊಟ್ಟಿದ್ರು. 1 ವರ್ಷ 4 ತಿಂಗಳು ಕಳೆದರೂ ಸಹ ಯಾವುದೇ ಒಂದು ಬೇಡಿಕೆಗಳು ಈಡೇರದ ಹಿನ್ನೆಲೆಯಲ್ಲಿ ನಾವು ಎಲ್ಲರೂ ರಾಜ್ಯ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳು ಸಭೆ ಸೇರಿ ನಿನ್ನೆ ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿರ್ತಕ್ಕಂಥದ್ದು. ಇದೇ ತಿಂಗಳು 28ನೇ ತಾರೀಕು, ಜನವರಿ 28ನೇ ತಾರೀಕು, ಅಂದ್ರೆ 27ನೇ ತಾರೀಕು ತನಕ ಗಡುವು ಕೊಡ್ತಾ ಇದ್ದೀವಿ. ಏನಾದರೂ ಈ ಗಡುವಿನ ಒಳಗಡೆ ನಮ್ಮ ಬೇಡಿಕೆಗಳನ್ನ ಈಡೇರಿಸಲಿಲ್ಲ ಅಂತ ಅಂದ್ರೆ ರಾಜ್ಯ ಮಟ್ಟದಲ್ಲಿ ಎಲ್ಲ ವಿದ್ಯುತ್ ಉಪಕೇಂದ್ರಗಳನ್ನ ಸ್ಥಗಿತಗೊಳಿಸಿ ಕರೆಂಟ್ ಬಂದ್ ಅವತ್ತು ಏನಾದರೂ ಆಗಿರಲಿ ಕರೆಂಟ್ ಬಂದ್ ಮಾಡಿ, ಯಾಕೆಂದ್ರೆ ಬೆಳಕು ಕೊಡ್ತಕ್ಕಂಥ ಕಾರ್ಮಿಕರಿಗೆ ಯಾವುದೇ ಒಂದು ಜೀವದ ಭದ್ರತೆ ಇಲ್ಲ, ಸಾಮಾಜಿಕ ಭದ್ರತೆ ಇಲ್ಲ, ನೌಕರಿಯ ಭದ್ರತೆ ಇಲ್ಲ ಅಂತ ಅಂದಮೇಲೆ ನಾವು ಏನಕ್ಕೆ ಕೆಲಸ ಮಾಡಬೇಕು ಅಂತ ನಾವು ಕೇಳ್ತಾ ಇಲ್ಲ, ನಮ್ಮ ಕುಟುಂಬ ಕೇಳ್ತದೆ, ಸಾರ್ವಜನಿಕರು ಕೇಳ್ತಾರೆ. ನೋಡಿ, ಕಾಯಂ ನೌಕರಿಗೆ 1:10 ಇದೆ. ಇವ್ರಿಗೆ 10,000 ರೂಪಾಯಿ ಸಂಬಳ ಇದ್ರೆ, ನಮ್ಗಳಿಗೆ 10,000 ಸಂಬಳ ಇದ್ರೆ, ಕಾಯಂ ನೌಕರಿಗೆ 1 ಲಕ್ಷ ಸಂಬಳ ಇದೆ. ಉದಾಹರಣೆಗೆ ಹೇಳ್ತಕ್ಕಂಥದ್ದು ವೇರಿಯೇಷನ್ ಇದೆ. ಮತ್ತೆ ಏನಾದರೂ ಅವ್ರ ಅಪಘಾತದಲ್ಲಿ ಮೃತಪಟ್ಟರೆ 1 ಕೋಟಿ ತನಕನೂ ಅವ್ರಿಗೆ ಸರ್ಕಾರದಿಂದ ಧನ ಸಹಾಯ ಮಾಡ್ತದೆ. ಆದ್ರೆ ನಾವೇನಾದ್ರೂ ಇಲ್ಲಿ ಏನಾದ್ರೂ ಮೃತಪಟ್ಟರೆ ಬೀದಿ ಹೆಣ ಹಾಕ್ತೀವಿ. ಆ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಸರ್ಕಾರವನ್ನ ಎಚ್ಚೆತ್ತುಕೊಳ್ಳುವಂತ ಒಂದು ಕೆಲಸವನ್ನ, ಅವರ ಮನವೊಲಿಸುವಂತ ಒಂದು ಕೆಲಸವನ್ನ ಮಾಡಲಿಕ್ಕೆ ನಾವು 28ನೇ ತಾರೀಕು ಬೃಹತ್ ಮಟ್ಟದ ಹೋರಾಟವನ್ನ ಕೈಗೊಳ್ತಾ ಇದ್ವಿ. ನಾವೇ ಅಲ್ದನೆ, ನೌಕರರೇ ಅಲ್ದನೆ, ನೌಕರರ ಕುಟುಂಬವೂ ಸಹ ಈ ಒಂದು ಹೋರಾಟದಲ್ಲಿ ಭಾಗವಹಿಸಲಿಕ್ಕೆ ನಾವು ನಿರ್ಧಾರವನ್ನ ಮಾಡಿದ್ವಿ. ಅದು ಏನಾದರೂ ಆಗಿರಲಿ, ಯಾವ ಮಟ್ಟದ ಸ್ವರೂಪನಾದ್ರು ತಗೊಂಡು ಹೋಗ್ಲಿ, ಮೊದಲು ಶಾಂತಿಯುತವಾಗಿ ನಮ್ಮ ಹೋರಾಟವನ್ನು ಕುಳಿತುಕೊಳ್ತೀವಿ. ಶಾಂತಿಯುತವಾಗಿ ಬಗ್ಲಿಲ್ಲ ಅಂತ ಅಂದ್ರೆ ನಮ್ಮ ದೇಹವನ್ನ ನಾವು ದಂಡಿಸಿಕೊಳ್ಳುವ ಮುಖೇನವಾಗಿ ರಾಜ್ಯ ಸರ್ಕಾರ ಮತ್ತು ಇಂಧನ ಇಲಾಖೆಯನ್ನ ಗಮನ ಸೆಳೀಲಿಕ್ಕೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ವಿ. ದಯಮಾಡಿ ತಾವು ಮಾಧ್ಯಮದವರು, ತಮ್ಮ ಮಾಧ್ಯಮದ ಮೂಲಕ ನಾವು ಕೇಳ್ಕೊಳ್ತಾ ಇದ್ವಿ, ನೀವು ನ್ಯಾಯ ಕೊಡಿಸ್ಬೋದು, ನಮ್ಮ ಹೋರಾಟಕ್ಕೆ ತಾವು ಮನಸ್ಸು ಮಾಡಿದ್ರೆ ನ್ಯಾಯ ಕೊಡಿಸ್ಬೋದು ಅನ್ನೋ ನಿಟ್ಟಿನಲ್ಲಿ ತಮ್ಮ ಮಾಧ್ಯಮದ ಮುಖೇನವಾಗಿ ಮಾಧ್ಯಮ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ವಿ. ಉಳಿದ ವಿಚಾರಗಳನ್ನ ನಮ್ಮ ಅಧ್ಯಕ್ಷರಾದ ಲೀಲಾ ಸಾಗರ್ ಮತ್ತಿತರರು ಮಾತಾಡ್ತಾರೆ. ಧನ್ಯವಾದಗಳು. ನನ್ನ ಹೆಸರು ಮೇಲುಕೋಟೆ ಬೆಟ್ಟಸ್ವಾಮಿಗೌಡ, KPTCL ಹಿತರಕ್ಷಣಾ ವೇದಿಕೆಯ ರಾಜ್ಯ ಗೌರವಾಧ್ಯಕ್ಷರು ಮತ್ತು ಕನ್ನಡ ಪರ ಹೋರಾಟಗಾರರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ನಮಸ್ಕಾರ. ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮ ವರದಿಗಾರರು ಹಾಗೂ ಸಂಪಾದಕರಿಗೆ ನಮಸ್ಕಾರಗಳು ಮಾಡುತ್ತಾ, ಈಗೇನು ನಾವು ಕಳೆದ 1 ವರ್ಷ 4 ತಿಂಗಳಿಂದ ಬೆಂಗಳೂರು ಫ್ರೀಡಂ ಪಾರ್ಕಿನಲ್ಲಿ ಆಗಸ್ಟ್ 10ರಿಂದ 15ರವರೆಗೂ ಸತತವಾಗಿ 5 ದಿನಗಳ ಕಾಲ ಹೋರಾಟವನ್ನು ಮಾಡ್ತೀವಿ. ಆಗಸ್ಟ್ 10ರಿಂದ 15ರವರೆಗೂ 2023ರಂದು ಏನು ನಮಗೆ ಒಂದು ಮಾನ್ಯ ಶ್ರೀ KJ George ಸಾಹೇಬರು ನಮ್ಮನ್ನು ವಿಧಾನಸೌಧಕ್ಕೆ ಕರೆಸಿ ನಿಮ್ಮ ಈ ಒಳಗುತ್ತಿಗೆ ಪ್ರೋಸೆಸ್ನ ಒಂದು 3 ತಿಂಗಳಲ್ಲಿ ಮುಗಿಸ್ಕೊಡ್ತೀನಿ ಅಂತೇಳಿ ಒಂದು ಸಕಾರಾತ್ಮಕವಾಗಿ ನೀಡಿರ್ತಾರೆ. ಹಾಗಾಗಿ ನಾವು 3 ತಿಂಗಳಲ್ಲ 6 ತಿಂಗಳಾದರೂ ವರ್ಷ ಆಯಿತು, ವರ್ಷ ಆಗಿ 12 ವರ್ಷದ ಮೇಲೆ 2-3 ತಿಂಗಳಾಯಿತು. ಆದರೂ ಸಮೇತ ನಮ್ಗೆ ಯಾವುದೇ ರೀತಿ ಒಂದು ಪರಿಹಾರ ಆಗಿರ್ಬೋದು, ಸೇವಾ ಭದ್ರತೆ ಆಗಿರ್ಬೋದು, ಯಾವುದೂ ರೀತಿ ನಮಗೆ ಒಂದು ಅನುಕೂಲ ರೀತಿ ಮಾಡಿಕೊಟ್ಟಿಲ್ಲ. ಹಾಗಾಗಿ ಪ್ರತಿನಿತ್ಯ ನಮ್ಮ ಕಾರ್ಮಿಕರು, ಅದು ಹೆಚ್ಚಿನಾಗಿ ಬೆಂಗಳೂರು ಭಾಗದಲ್ಲಿ ಗ್ಯಾಂಗ್ ಮ್ಯಾನ್ಗಳು ಮತ್ತು ಚಾಲಕರು ಹೆಚ್ಚಿನಾಗಿ ತುಂಬಾನೇ ಸಾವನ್ನಪ್ತಾ ಇದ್ದಾರೆ. ಈಗ ನಾವು ಸುಮಾರು ಕರ್ನಾಟಕದಲ್ಲಿ ಒಂದು 32,000 ಜನ ಕಾರ್ಮಿಕರಿದ್ದೀವಿ. 32,000 ಜನ ಕಾರ್ಮಿಕರು ಯಾವ್ಯಾವ ರೀತಿ ಅಂದ್ರೆ, ಒಂದು ಸ್ಟೇಷನ್ ಆಪರೇಟರ್, ಸ್ಟೇಷನ್ ಸಹಾಯಕರು, ಮತ್ತೆ ಗ್ಯಾಂಗ್ ಮ್ಯಾನ್, ಮೀಟರ್ ರೀಡರ್ ಹಾಗೂ ಚಾಲಕರು, ಇಷ್ಟು ಜನ ನಾವು ಒಂದು 32,000 ಜನ ಕಾರ್ಮಿಕರಿದ್ದೀವಿ. ಹಾಗಾಗಿ ಇದೇ ತಿಂಗಳು ಸರ್ಕಾರಕ್ಕೆ 27ನೇ ತಾರೀಕುವರೆಗೂ ಗಡುವು ಕೊಡ್ತಾ ಇದ್ದೀವಿ. ಆ ಒಂದು 27ನೇ ತಾರೀಕೊಳಗೆ ನಮ್ಮನ್ನು ಕರೆಸಿ ಏನಾದರೂ ನಮ್ಮ ಪರವಾಗಿ ನಮ್ಮ ಬೇಡಿಕೆಗಳು ಏನು 2 ಬೇಡಿಕೆಗಳಿದ್ದಾವೆ. ಮೊದಲನೇ ಬೇಡಿಕೆ ಬಂದು ಹೊರಗುತ್ತಿಗೆ ಕಾರ್ಮಿಕರನ್ನು ಒಳಗುತ್ತಿಗೆ ಮಾಡುವುದು. ಎರಡನೇ ಬೇಡಿಕೆ ಬಂದು ಕೆಲಸದಿಂದ ತೆಗೆದುಹಾಕಿರುವ ಕಾರ್ಮಿಕರನ್ನು ಮರು ನೇಮಕ ಮಾಡುವುದು ಎರಡನೇ ಬೇಡಿಕೆ. ಈ ಎರಡು ಬೇಡಿಕೆ ಇಟ್ಕೊಂಡು ನಾವು ಇದೇ ತಿಂಗಳು ಜನವರಿ 28ರಂದು ಬೆಂಗಳೂರು ಫ್ರೀಡಂ ಪಾರ್ಕಿನಲ್ಲಿ 32,000 ಜನರೊಂದಿಗೆ ಕುಟುಂಬ ಸಮೇತ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾವ ರೀತಿ ಪ್ರತಿಭಟನೆ ಮಾಡ್ತಾ ಇದೀವಿ ಅಂದ್ರೆ, ಕರ್ನಾಟಕ ರಾಜ್ಯದ KPTCL ಮತ್ತೆ ಎಸ್ಕಾಂಗಳಲ್ಲಿ ವಿದ್ಯುತ್ ಉಪಕೇಂದ್ರಗಳನ್ನು ಸ್ಥಗಿತಗೊಳಿಸಿ ಸಂಪೂರ್ಣವಾಗಿ ಆ ದಿನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಿ ಬಂದ್, ಕರೆಂಟ್ ಬಂದನ್ನು ಮಾಡಿ ನಾವು ಒಂದು 28ನೇ ತಾರೀಕು ಪ್ರತಿಭಟನೆಗೆ ಇಳಿತಾ ಇದ್ದೀವಿ. ಒಂದು ವೇಳೆ ಸರ್ಕಾರ ಸ್ಪಂದಿಸಿಲ್ಲ ಅಂದ್ರೆ, ಇದೇ ತಿಂಗಳು 22ರ ಒಳಗೆ ಸ್ಪಂದಿಸಿಲ್ಲ ಅಂದ್ರೆ 28ನೇ ತಾರೀಕು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಕರೆಂಟ್ ಅನ್ನು ಬಂದ್ ಮಾಡಿ 28ನೇ ತಾರೀಕು ಹೋರಾಟ ಕೊಡ್ತಾ ಇದೀವಿ. ಯಾಕೆ ಅಂತಂದ್ರೆ ನಮ್ಗೆ ಯಾವುದೇ ಗುತ್ತಿಗೆದಾರರ ಕಡೆಯಿಂದ ದಿನ ಪ್ರತಿನಿತ್ಯ ಅವಳಿ ಯಾವ ರೀತಿ ಅರ್ಥ ವಸೂಲಿ ಮಾಡೋದು. ಕೆಲವು ಗುತ್ತಿಗೆದಾರರು ಅಂದ್ರೆ ಬರಂತ ಸಂಬಳದಲ್ಲಿ ನಮ್ಗೆ ಬರೋ 12, 13,000 ಸಂಬಳದಲ್ಲಿ ಅದರಲ್ಲಿ 5,000 ರೂಪಾಯಿ ಹಿಂಪಡಿತಾ ಇದ್ದಾರೆ. ಮತ್ತೆ ಅವ್ರ ಮನೆಯಲ್ಲಿ ಕಾರ್ ತೊಳ್ಕೊಂಬೋದು, ಮನೆ ತೊಳ್ಸ್ಕೊಂಬೋದೆಲ್ಲ ಗುತ್ತಿಗೆದಾರರು, ಕೆಲವು ಗುತ್ತಿಗೆದಾರರು ಮಾಡ್ತಾ ಇದ್ದಾರೆ. ನಮ್ಮನ್ನ ಜೀತದಾಳ ಪದ್ಧತಿಯ ರೀತಿಯಲ್ಲಿ ಗುತ್ತಿಗೆದಾರರು ಬಳಸ್ಕೊಂತಾ ಇದ್ದಾರೆ. ಪ್ರಶ್ನೆ ಏನಾದ್ರು ಮಾಡಿದರೆ, ನೀವ್ ಯಾಕೆ ಈ ತರ ಮಾಡ್ತಾ ಇದ್ದೀರಾ, ನಾವ್ ಯಾಕೆ ಈ ಕೆಲಸ ಮಾಡ್ಬೇಕು, ನಮ್ ಕೆಲಸ ಅದು, ನಮ್ ಕೆಲಸ ನಾವು ಮಾಡ್ತೀವಿ ಅಂದ್ರೆ ಮರುದಿನನೇ ಅವ್ರನ್ನ ಕೆಲಸದಿಂದ ಕಿತ್ತಾಕ್ತಾ ಇದ್ದಾರೆ. ಈ ಗುತ್ತಿಗೆದಾರರ ಶೋಷಣೆ ಪದ್ಧತಿ ಖಂಡಿತ ನಿಲ್ಲೇಬೇಕು. ಅವ್ರನ್ನ ಹೊರಗಿಟ್ಟು ಇಲಾಖೆಯಿಂದ ನೇರವಾಗಿ ನಮಗೆ ವೇತನ ಪಾವತಿಸಿದರೆ ಮಾತ್ರ ನಾವು ಈ ಹೋರಾಟವನ್ನು ಹಿಂಪಡಿತೀವಿ. ಇಲ್ಲವಾದ್ರೆ ಬೃಹತ್ ಹೋರಾಟ ಏನು ಈ 32,000 ಕಾರ್ಮಿಕರ ಜೊತೆಗೆ ನಮ್ಮ ಹೆಂಡತಿ ಮಕ್ಕಳ ಜೊತೆ ಸೇರ್ಕೊಂಡು ಕುಟುಂಬ ಸಮೇತ ದೊಡ್ಡ ಮಟ್ಟದಲ್ಲಿ ಬೆಂಗಳೂರು ಫ್ರೀಡಂ ಪಾರ್ಕ್ ಹೋರಾಟ ಮಾಡ್ತಾ ಇದೀವಿ. ಹಾಗಾಗಿ ನಾನು ಮಾನ್ಯ ಶ್ರೀ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ಉಪ ಮುಖ್ಯಮಂತ್ರಿಯಾದ DK Shivakumar ಸಾಹೇಬರಿಗೆ ಹಾಗೆ ಇಂಧನ ಇಲಾಖೆಯ ಸಚಿವರಾದ KJ George ಸಾಹೇಬರಿಗೆ ನಮ್ಮ ಕಾರ್ಮಿಕರಿಂದ ಸಂಘಟನೆಯ ವತಿಯಿಂದ ಹೃತ್ಪೂರ್ವಕವಾಗಿ ವಿನಂತಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. 27ನೇ ತಾರೀಕೊಳಗೆ ನಮ್ಮನ್ನು ಕರೆಸಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಿ. ಇಲ್ಲ ಅಂದ್ರೆ 28ನೇ ತಾರೀಕು ಯಾರು ಏನೇ ಮಾಡಿದ್ರು, ಯಾರು ಏನ್ ಮಾತು ಕೇಳಿದ ಕಾರ್ಮಿಕರು ಎಲ್ಲ ಸಿದ್ಧರಾಗಿದ್ದೀವಿ. ನಾವು ಸಮೇತ 31 ಜಿಲ್ಲೆಯಲ್ಲೆಲ್ಲ ರಾಜ್ಯ ಪ್ರವಾಸ ಮಾಡಿ ಒಂದು ಕಾರ್ಮಿಕರ ಕರೆ ತಂದು ಕುಟುಂಬ ಸಮೇತ ಹೋರಾಟ ಮಾಡ್ತಾ ಇದೀವಿ. ಮತ್ತು ಪ್ರಮುಖವಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಂತ ಇರೋ ಮಾಧ್ಯಮದಲ್ಲಿ ಅಂದ್ರೆ, ಇವತ್ತು ನಾವು ಇನ್ನ ಆಗ್ಬೇಕು ಅಂತಂದ್ರೆ, ಅಂದ್ರೆ ಈ ಕೆಲಸದಲ್ಲಿ ನಾವು ಏನು ಹೋರಾಟದಲ್ಲಿ ನಾವು ಯಶಸ್ಸು ಕಾಣ್ಬೇಕು ಅಂತಂದ್ರೆ ಅದಕ್ಕೆ ಕಾರಣ ನೀವೇ ಆಗಿರ್ತೀರ. ದಯವಿಟ್ಟು ಹೆಚ್ಚಿನ ನಮ್ಗೆ ಬೆಂಬಲ ಕೊಡಿ, ಆ ನ್ಯಾಯಕ್ಕೆ ತಾವು ಒದಗಿಸ್ಕೊಡ್ಬೇಕಂತ ಹೇಳಿ ವಿನಂತಿ ಮಾಡ್ತಾ ಇದ್ದೀನಿ. ಪ್ರತಿನಿತ್ಯ ಸಾವು ನೋವುಗಳಾಗ್ತಾ ಇದೆ.